ಮಾನ ಮರ್ಯಾದೆ ಇದೆ ಏನಾದ್ರು? ಅಲ್ಲಿ ಬರ್ಬೇಕಾ? ಅಲ್ಲಿ ಆಸ್ಪತ್ರೆಯಲ್ಲಿ ಅರ್ಧ ಗಂಟೆಯಿಂದ ಮಲ್ಗವನವನು. ಹೊಟ್ಟೆಗೆ ಏನ್ ತಿಂದಿರಾ ನೀವೆಲ್ಲ? ಯಾರು ಇನ್ಫಾರ್ಮ್ ಮಾಡ್ಬೇಕು ನಿಮ್ ಬಂದು? ಯಾರಮ್ಮ ಇನ್ಫಾರ್ಮ್ ಮಾಡ್ಬೇಕು ನಿಮ್ಗೆ? ಯಾಕ ನೋಡಿರಿ ಅವ್ನ್ಗೆ, ಲೋಫರ್ ಅವ್ನ್ಗೆ. ಹೊಟ್ಟೆಗೆ ಏನ್ ತಿಂದಿರಾ ನೀವೆಲ್ಲ? ನಿಮ್ ಮಕ್ಕಳೆಲ್ಲ ನಿಮ್ಗೆಲ್ಲ ಮಾನ ಮರ್ಯಾದೆ ಇದೆ ನಿಮ್ಗೆಲ್ಲ?
ನೋಡ್ದೆ ನಾನು, 9:30, 10 ಗಂಟೆಗೆ ನೋಡ್ದೆ ಅವ್ರಿಗೆ.
ಜನದ ಆಸ್ಪತ್ರೆ ಏನ್ ಆಸ್ಪತ್ರೆ ಅಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ? ನೀವು ಬಂದಿದ್ದೀರಾ, ಅಲ್ಲಿ ನೋಡಿದ್ರೆ ಬಂದು ಕೂತಿದ್ದೀರಾ, ಅಲ್ಲಿ ಹೊಡೆದಾಡ್ತಾ ಇದ್ದಾರೆ. ನಾನ್ ಬಂದಾದ್ಮೇಲೆ ಬರ್ಬೇಕಲ್ಲ ಮಗು ನೋಡಕ್ಕೆ.
ಶುಗರ್ ವಾಲೆ.
ಇಲ್ಲಿ ಹೊಡಿತೀನಿ, ಇಲ್ಲಿಂದ ಹೊಡೆದು ಒದ್ದಾಕಿ ಹಾಕ್ತೀನಿ.
ನೀನು
ಇಲ್ಲಿ ಜನಕ್ಕೆ ಹೊಡಿಬೇಕು, ಆ ರೀತಿ ಕೆಲಸ ಮಾಡ್ತೀನಿ ಎಲ್ಲಾರ್ಗು ಹೇಳ್ಬಿಟ್ಟು. ಪರ್ಕೆ ಪರ್ಕೆ ತಗೊಂಡ್ ಬಡಿಬೇಕು ಎಲ್ಲ ಜನ. ಸಂಬಳ ಕೊಡೋದೆಲ್ಲ ಸುಮ್ನೆ ಎಲ್ಲ ಕೊಡೋದು ಸಂಬಳ, ಇವ್ರು ದುಡ್ಡಿಂದ ಕೊಡೋದು ನಿಮ್ಗೆಲ್ಲ ಸಂಬಳ. ಹೊಟ್ಟೆ ತಿಂತಿದ್ದೀರಲ್ಲ ಊಟ, ಇವ್ರು ಸಂಬಳದಿಂದ ಬರೋದು. ಬರಕ್ ಹೇಳ್ತೀನಿ ಇಲ್ಲೇ. ಇದು ಎಲ್ಲಾರು ಕೂರ್ಸ್ಕೊಂಡು ಬಾಗಿಲು ಹಾಕ್ಬಿಟ್ಟು ಕೂರ್ಸಿರ್ತೀನಿ ಇಲ್ಲಿ. ದೊಡ್ಡ ಇಶ್ಯೂ ಆಗ್ಬೇಕು ಇದು ಇವತ್ತು.
DHO ಬರ್ತಾ ಇದಾರೇನು?
सुस्त होगा वो आदमी भी गिर को पड़ा। मैं आया तो मैं आया ये आदमी पाखाने को रास्ते यहाँ पड़ी, उन्होंने भी हाथ पड़ी आपको वो भी मतलब देखो था वही उनको।
ಯಾರು ನರ್ಸ್ ಯಾರಿದ್ರು ಇಲ್ಲಿ? ನರ್ಸ್ಗಳು ಯಾರಿದ್ರು? ಅಲ್ಲಪ್ಪ, ಬೆಳಗಿಂದ ಯಾರಿದ್ರು
ಇಬ್ರು
ಇಲ್ಲಿ? ಇದಾದ್ಮೇಲೆ ಆ ಪೇಷಂಟ್ ಹೆಂಗಾದ? ಆ ಪೇಷಂಟ್ ಬಂದು ನೋಡೋದು ಗೊತ್ತಿಲ್ಲ ಅವ್ರಿಗೆ. ಆ ಹೊಟ್ಟೆಗೆ ಏನ್ ತಿಂತಾರೆ ಅವರೆಲ್ಲ? ಕರೀರಿ ಅವ್ರನ್ನೆಲ್ಲ, ಕರೀರಿ. ಏನ್ ಆಟನ ಇದು?
ಫುಲ್ಲ ಬಂದ 10:30ಗೆ ಬರೋದು ಬೈ, ಟೈಮಿಂಗ್ 10:30 ಅಂತ ಅವನೇ.
ಆ ಮಗುಗೆ ಹುಷಾರಿಲ್ಲದೆ ಬಿದ್ದವನೆಲ್ಲ ನೋಡಿದ್ರ ಯಾರಾದ್ರು?
ಯಾರು ಯಾರು ಬಿಪಿ ನೋಡಿಲ್ಲ.
ಯಾರು ನೋಡಿದ್ದು? ಏ, ಒಂದು
ಯಾರು ನೋಡಿಲ್ಲ.
ದೊಡ್ಡವನ್ಗೆ ನೋಡಿರೋದು.
ದೊಡ್ಡವನ್ಗೆ ನೋಡಿದ್ದು.
ದೊಡ್ಡವನ್ಗೆ ನಾನ್ ಕರ್ಕೊಂಡ್ ಬಂದಲ್ಲಿ ಕೂರ್ಸ್ಬಿಟ್ಟು ನಿಮಗೆ ಕರ್ಸ್ಬಿಟ್ಟು ನಾನು ಇದ್ ಮಾಡ್ತಿರೋದು.
ಇವ್ರಿಗೆ ನೋಡಿದ್ರು ಅವರು.
ಇವ್ರಿಗೆ ನೀವ್ ನೋಡಿರೋದು. ಆ ಪಾಪ ಅಲ್ವೇ ಕರ್ಕೊಂಡ್ ಬೀಳ್ಸ್ಕೊಂಡಿದ್ರಲ್ಲ ಅವ್ರು, ಮಲ್ಸ್ಕೊಂಡಿದ್ರಲ್ಲ ಚಿಕ್ಕ ಮಗುನು.
ಬಂದಿಲ್ಲ ಸರ್ ಅವರು.
ಏಯ್, ನಿಮ್ ಮಾನ ಮರ್ಯಾದೆ ಇದೆ ಏನಾದ್ರು? ಅಲ್ಲಿ ಬರ್ಬೇಕಾ? ಅಲ್ಲಿ ಆಸ್ಪತ್ರೆಯಲ್ಲಿ ಅರ್ಧ ಗಂಟೆಯಿಂದ ಮಲ್ಗವನವನು.
9.
ಹೊಟ್ಟೆಗೆ ಏನ್ ತಿಂದಿರಾ ನೀವೆಲ್ಲ?
ಸರ್, ನಾವು ಈ ಕಡೆ ಇದ್ವಲ್ಲ ಸರ್.
ಈ ಕಡೆ ಇದ್ರೆ ಆಸ್ಪತ್ರೆ ಗೊತ್ತಿಲ್ಲ ನಿಮ್ಗೆ?
ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ.
ಯಾರು ಇನ್ಫಾರ್ಮ್ ಮಾಡ್ಬೇಕು ನಿಮ್ ಬಂದು? ಯಾರಮ್ಮ ಇನ್ಫಾರ್ಮ್ ಮಾಡ್ಬೇಕು ನಿಮ್ಗೆ?
ಅಲ್ಲ ಸರ್, ಈ ತರ ಆಗಿದೆ ಅಂತ ಒಬ್ರು
ಯಾರು ಇನ್ಫಾರ್ಮ್ ಮಾಡ್ಬೇಕಾ ನಿಮ್ ಬಂದಿಲ್ಲಿ?
ನಿಮ್ ಸ್ಟಾಫ್ ಚೀಟಿ ಬರ್ಸೋದು ಅವನೇ ಬಂದು ಹೇಳಿಲ್ಲಲ್ಲ ನಿಮ್ಗೆ, ಅವ್ನಿಗೆ ಕರಿ ಮತ್ತೆ ಕೇಳಿ.
ಕರ್ಸಿ ಅವ್ರಿಗೆ.
ಯಾಕ ನೋಡಿರಿ ಅವ್ನ್ಗೆ, ಲೋಫರ್ ಸೂಳೆ ಮಗನ್ಗೆ.
ಈ ಕಡೆ ಕೇಸ್ ನೋಡ್ತಾ ಇರ್ತೀವಲ್ಲ ನಾವು.
ಏನ್ ನೋಡೋದಲ್ಲಿ ಆಸ್ಪತ್ರೆಯಲ್ಲಿ ಯಾರು ಬರ್ತಾ ಇದಾರೆ ಬರೋದು ಗೊತ್ತಿಲ್ಲ ನಿಮ್ಗೆ? ಹೊಟ್ಟೆಗೆ ಏನ್ ತಿಂದಿರ ನೀವೆಲ್ಲ? ನಿಮ್ ಮಕ್ಕಳೆಲ್ಲ ನಿಮ್ಗೆಲ್ಲ ಮಾನ ಮರ್ಯಾದೆ ಇದೆ ನಿಮ್ಗೆಲ್ಲ? ಒಂದ್ ಗಂಟೆ ಪಡ್ದಾಡ್ತಾ ಇದ್ದಾನೆ ಮಗು ಒಂದು, ಹತ್ಕೊಂಡು ವಾಟ್ಸಪ್ ಅಲ್ಲಿ ಫೋಟೋಸ್ಗಳು ಹಾಕೊಂಡು ಇಡೀ ಮೈಸೂರಲ್ಲಿ ಹೋಗಿದೆ, ನಿಮ್ಗೆ ಗೊತ್ತಿಲ್ಲ ಅಂತ.
ಮಾನ ಮರ್ಯಾದೆ ಇದ್ರೆ ಕೆಲಸ ಮಾಡಿಲ್ಲ, ಮನೇಲಿ ಹೋಗಿ ಮಲಗಿರಿ.
कितने टाइम बात नहीं सब पूछो ना.
ಟೈಮಿಂಗ್ ಎಷ್ಟು ಅಕ್ಕ ನಿಮ್ದು?
ಎಲ್ಲ.
ನಮ್ದು 9 to 4:30.
ನೋಡಿ.
9 ಇರ್ಲಿಲ್ಲ.
ಕೆಟ್ಟ ಕಾಯ್ತಾ ಇದ್ದೀರಾ ನೀವೆಲ್ಲ?
ನೀವ್ ಇರ್ಲಿಲ್ಲ ಇಲ್ಲಿ, 9 ಗಂಟೆಗೆ ಇರ್ಲಿಲ್ಲ. ನೀವ್ ಇರ್ಲಿಲ್ಲ, 9 ಗಂಟೆಗೆ ಇರ್ಲಿಲ್ಲ ನೀವಿಬ್ರು. ಅವ್ರಿಗೂ ನೋಡ್ದೆ ನಾನು 9:30, 10 ಗಂಟೆಗೆ ನೋಡ್ದೆ ಅವ್ರಿಗೆ.
ಜನದ ಆಸ್ಪತ್ರೆ ಏನ್ ಆಸ್ಪತ್ರೆ ಅಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ?
ಬಯೋಮೆಟ್ರಿಕ್ ನೋಡಿ.
ಏನ್ ಪದೇ ಪದೇ ಇದೆ?
ಬಂದಾದ್ಮೇಲೆ ನೋಡ್ಬೇಕಲ್ವಾ?
ಇವರೆಲ್ಲ ಹೊಟ್ಟೆ ಏನ್ ತಿಂತಾರೆ, ಏನ್ ತಿಂತಾರೆ ಇವರೆಲ್ಲ? ಆ ಮಗು 9 ಗಂಟೆಯಿಂದ ಬಂದ್ ಮಲಗಿದೆಯಲ್ಲ, ವಾಟ್ಸ್ಆಪ್ ಅಲ್ಲಿ ಹಾಕೋರೆಲ್ಲ ಬಿಜಿ ಬಿಜಿಯಲ್ಲಿ ಹೋಗಿದೆ ಸುದ್ದಿ. ಇವ್ರಿಗೆ ಗೊತ್ತಿಲ್ಲ ಅಂತಂದ್ರಲ್ಲ, ಇವ್ರಿಗೆ ನಾಚಿಕೆ ಬರ್ಬೇಕು ಇವ್ರಿಗೆಲ್ಲ. ಮಹಿಳಾ ನರ್ಸ್ ಆಗಿ ನೀವು ಬಂದಿದ್ದೀರಾ, ಅಲ್ಲಿ ನೋಡಿದ್ರೆ ಬಂದು ಕೂತಿದ್ದೀರಾ, ಅಲ್ಲಿ ಹೊಡೆದಾಡ್ತಾ ಇದ್ದಾರೆ. ನಾನು ಬಂದಾದ್ಮೇಲೆ ಬರ್ಬೇಕು ಅಲ್ಲಿ ಮಗು ನೋಡಕ್ಕೆ. ನಿಮ್ಗೆ ಹೇಳಕ್ ಗೊತ್ತಿಲ್ವೇನ್ರಿ ಯಾರು ಇಲ್ಲಿ? ಆ ಮಗು ಅಲ್ಲಿ ಮಲಗಿದೆಯಲ್ಲ, ಮಲಗಿದೆ ಯಾಕೆ ಹೋಗಿಲ್ಲ ನೀವು? ಅದು ಸೀರಿಯಸ್ ಆಗಿ ಒಂದು ಹೊಟ್ಟೆ ಒಂದು ಹತ್ಕೊಂಡು ಮಲಗೋನಲ್ಲ, ಅವ್ರ ತಂದೆ ವಾಟ್ಸ್ಆಪ್ ಅಲ್ಲಿ ಹತ್ಕೊಂಡು ಕಳ್ಸೋರಲ್ಲ, ಗೊತ್ತಾಗಲ್ಲ ನಿಮ್ಗೆ?
ಮೊನ್ನೆ ಬಂದ ತಕ್ಷಣ ನಾನು ನೋಡ್ತಾ ಇದ್ನಲ್ಲ, ಬಂದ ತಕ್ಷಣ ನೋಡಿದ್ನಲ್ಲ.
ಯಾರು ನೋಡಿದ್ದೀರಾ? ಅಲ್ಲೇ ಬಿದ್ದಿದ್ದ.
ವೀಲ್ ಚೇರ್ ತರಲ್ಲ ಅಂತ ಕೇಳಿದೆ ಸರ್.
9 ಗಂಟೆಯಿಂದ ವೀಲ್ ಚೇರ್ ತರ್ತಾರಲ್ಲ, 9 ಗಂಟೆಯಿಂದ ಎಷ್ಟು ಗಂಟೆ ಆಯ್ತು ಬಂದು ಮಗು? ಎಷ್ಟೊತ್ತಾಯ್ತು ಮನೆ ಒಳಗೆ ಬಂದು ಆಸ್ಪತ್ರೆಗೆ?
शुगर वाले.
ಎಷ್ಟೊತ್ತಾಯ್ತು?
शुगर वाले.
ತೆಗಿತಾ ಇದೀಯ ಇಲ್ಲಿ? ಏನ ಮಾಡ್ತಾ ಇದ್ದೀಯ ನೀನು?
ಡಾಕ್ಟರ್ ಬರ್ಲಿ ಅಂತ ವೇಟ್ ಮಾಡಿದೆ ಸರ್.
ನರ್ಸ್ಗಳಿಗೆ ಹೇಳಕ್ ಗೊತ್ತಿಲ್ಲ ನಿಂಗೆ?
ಸರ್, BP.
Nurse ಕೇಳಿದೇನೆ ನೀನು?
ಯಾರು ಹೇಳಿಲ್ಲ.
ಲೋಫರ್, ನಿನ್ ಕೇಳ್ತಾ ಇರೋದು. ಹೊಡಿತೀನಿ, ಇಲ್ಲಿಂದ ಹೊಡೆದು ಒದ್ದಾಕಿ ಹಾಕ್ತೀನಿ.
पूरे स्टाफ पूरे स्टाफ कुछ बदलाना साहब, ये पूरे स्टाफ कुछ बदलाना है.
ಎಷ್ಟಿದ್ರು ಪರವಾಗಿಲ್ಲ. ಸಾಯ್ತಾ ಇದ್ದಾರೆ, ನೀವು ಆಟ ಆಡ್ಕೊಂಡು ಕೂತಿದ್ದೀರಾ ನೀವೆಲ್ಲ ಇಲ್ಲಿ.
फोन भी नहीं. तुम्हें आओ मैं यहाँ.
ಏ, DHO ಕರೀರಿ ಅಲ್ಲಿ. ಫೋನ್ ಮಾಡಿ, DHO ಬರ್ಲಿ ಅವನು.
बोलती कहते शुगर चेक करने वाले को तुम्हारा हमारा हमें देख ले, हमारा कौन देखती है वो बोलती कहते हैं. उन्होंने शुगर पेशेंट आना नारपेटना इनो आती 10:15 बजे, चक्कर को दिया तक 11 होती और उसको से वैदा बोल को भेज रही इनो.
ಇಲ್ಲಿ ಜನಕ್ಕೆ ಹೊಡಿಬೇಕು, ಆ ರೀತಿ ಕೆಲಸ ಮಾಡ್ತೀನಿ ಎಲ್ಲಾರ್ಗು ಹೇಳ್ಬಿಟ್ಟು. ಪರ್ಕೆ ಪರ್ಕೆ ತಗೊಂಡ್ ಬಡಿಬೇಕು ಎಲ್ಲ ಜನ. ಸಂಬಳ ಕೊಡೋದೆಲ್ಲ ಸುಮ್ಮನೆ ಎಲ್ಲ ಕೊಡೋದು ಸಂಬಳ, ಇವ್ರು ದುಡ್ಡಿನ ಕೊಡೋದು ನಿಮ್ಗೆಲ್ಲ ಸಂಬಳ. ಹೊಟ್ಟೆ ತಿಂತಿದ್ದೀರಲ್ಲ ಊಟ, ಇವ್ರು ಸಂಬಳದಿಂದ ಬರೋದು. ಮಗು 9 ಗಂಟೆಯಿಂದ ಬಿದ್ದಿದೆ, ನೋಡೋರಿಲ್ಲ ಇಲ್ಲಿ.
ಯಾರು ನೋಡಿಲ್ಲ. ಆರಾಮ ಫೋನ್ ಬೇಕು, ಫೋನ್ ಸಿಗ್ಬೇಕು, ಕೈಗೆ ಸಿಕ್ಕರೆ ಸಾಕು.
ಏ, ಏನ್ ಮಾಡ್ತೀರಾ ಇದಕ್ಕೆ ನೋಡಿ ತೋರ್ತೀರಾ? ಏನ್ ಮಾಡ್ತೀರಾ ಐಡಿಯಾದು? ಏನ್ ಮಾಡ್ತೀರಾ ನೀವು ಹೇಳಿ ಈಗ. ಸಸ್ಪೆಂಡ್ ಆಗ್ಬೇಕು ಮಾಡಿ ಈಗ. ಬರೀರಿ ಇಲ್ಲಿ ಈಗ. ನಾನು DHO ಮಾತಾಡ್ತೀನಿ, ಮಿನಿಸ್ಟರ್ ಬೇಕಾದ್ರೆ ಮಾತಾಡ್ತೀನಿ, ಮಾಡಿ ಅಲ್ಲಿ. ಕಚ್ಚ ಕಾಯಕ್ ಬರ್ತಾರೆ ಇವರೆಲ್ಲ. ಯಾರಿದ್ರೆ ಬರೀರಿ ಈಗ, ಮಾಡ್ಸಿ ಈಗ, ಇಲ್ಲೇ ಮಾಡ್ಸಿ ಈಗ. ಇಲ್ಲಂದ್ರೆ ಎಲ್ಲ ಕೂತ್ಕೊಂಡು ಇಲ್ಲೇ ಕೂತ್ಬಿಡ್ತೀನಿ, ದಂಡಿ ಕೂತ್ಕೋತೀನಿ ಇಲ್ಲಿ. HOD ಯಾರು ಇಲ್ಲಿಗೆ ಮ್ಯಾನೇಜ್ಮೆಂಟ್ ನಿಮ್ದೆಲ್ಲ?
ಅವ್ನು ಪ್ರೇಮ್ ಇಲ್ಲಿ, ಪ್ರೇಮ್.
प्रेम भी वहाँ के अंदर।
ಅವನು
ನಿಮ್ದು ಮಾಡಿ ಹೋಗ್ಲಿ, ಡಿ ಒಬ್ರು.
ಪ್ರೇಮ್ಗೆ ಕರೀರಿ.
ಎಲ್ಲ ಜನ ನೋಡಕ್ಕಿರೋದು.
ಅವ್ನು ಬರ್ತಾರ, उन्हें एक रकम का आता, उन्हें एक रकम की बात से जाता है। उन्हें उसका भी ये करते राइट हैंड। उन्हें डॉक्टर है तो उन्हें उसको आता, सुने तो आता नहीं। हाँ, उन्हें अभी एड्रेस नहीं, वो मैडम भी एड्रेस नहीं। वो बच्चा रूम में सो रहा 9 बजे से, वो माइक नहीं था तो पत्थर पत्थर लग बैठी हूँ बोले तो।
ಇಶ್ಯೂ ಮಾಡಿ ನೀವು, ಇಶ್ಯೂ ಮಾಡ್ಬಿಟ್ಟು ಮಾಡ್ತೀನಿ ನಾನು. ಇಲ್ಲ DSP ನಾನು ಈಗ ಮಾತಾಡ್ತೀನಿ. ಬರಕ್ ಹೇಳ್ತೀನಿ. ಇಲ್ಲ, ಇದು ಎಲ್ಲ ಕೂರ್ಸ್ಕೊಂಡು ಬಾಗಿಲು ಹಾಕ್ಬಿಟ್ಟು ಕೂರ್ಸಿರ್ತೀನಿ ಇಲ್ಲಿ. ದೊಡ್ಡ ಇಶ್ಯೂ ಆಗ್ಬೇಕು ಇದು. ಇವತ್ತು ನಿಮ್ ತಲೆ ಮೇಲೆ ಬರ್ತದೆ. ನಿಮ್ ತಲೆ ತಗೋಬೇಕಾದ್ರೆ ಮಾಡಿ, ಇಲ್ಲ ಸಸ್ಪೆಂಡ್ ಮಾಡಿ ಕಳ್ಸಿ. ನಿಮ್ ಜವಾಬ್ದಾರಿ ಆಗಿರ್ತದೆ. ಒಳಗ್ ಬರೋರ್ನ ಯಾರು ನೋಡ್ಬೇಕಾದ್ರೆ ನರ್ಸ್ಗಳು.
DHO phone ಮಾಡಿ. ಇದು ಆಗಲ್ಲ ಇದು.
ಆಗಲ್ಲ ಇದು, ಇದು ಸೇರ್ಸಿ ಎರಡು ಸತಿ ಆಯ್ತು.
स्टाफ को पूरे
9 ಗಂಟೆಗೆ ಎಲ್ಲ ಸ್ಟಾಫ್ ಬಂದ್ಬಿಟ್ಟು ಎಲ್ಲ ನೋಡ್ತಾ ಇರ್ಬೇಕು.
टाइमिंग पूरा स्टाफ को चेंज करना है। ये होगा तो पूरा है।
DHO phone ಮಾಡಿ, RMಗೂ ಫೋನ್ ಮಾಡಿ, ಎಲ್ಲರಿಗೂ ಫೋನ್ ಮಾಡಿ, ಸಿರಾಜ್ಗೂ ಮಾಡಿ.
ನನಗೆ ಈಗ ಈಗ ಆಲ್ರೆಡಿ ಅಲ್ಲಿ ಯಾರಿಗ ಸಸ್ಪೆನ್ಷನ್ ಆರ್ಡರ್ ಇಶ್ಯೂ ಮಾಡಬೇಕು, ಅವ್ನಿಗೂ ಮಾಡಿ, ನರ್ಸ್ಗಳಿಗೆ ಮಾಡಿ, ಯಾರು ಇನ್ಚಾರ್ಜ್ ಇದ್ರು ಮಾಡಿ. ನಿಮ್ ಮುಲಾಜ್ ಇಲ್ಲದೆ ಮಾಡಿ ಕಳ್ಸಿ ನೀವು.
ಚೀಟಿಗೆ कितने पैसे लेती दिया? ಚೀಟಿ 10 10 ರೂಪಾಯಿ, 10, 10 ರೂಪಾಯಿ.
10 ರೂಪಾಯಿ, 10 ರೂಪಾಯಿ लेना सो।
ಎಲ್ಲರ ಹತ್ರ 10.
पूछो उसे सर, ಅವ್ರಿಗೆ ಕೇಳಿ, ಅವ್ರಿಗೆ ಅವ್ರಿಗೆ ಕೇಳಿ. उसे गजीट रहा उसे सामने, उसे हरीश को गजीट रहा।
ಅದೇ ಬನ್ರಿ ಮುಂದೆ.
उसे पूछ रहे।
ಆದ್ಮೇಲೆ ನೀವು ಕಡೆ ಉತ್ತರ ಕೊಡ್ಬೇಕಾಗಿದ್ರಿ. ಒಬ್ರು ಬಂದವರು ಅಲ್ಲಿ ಪರದಾಡ್ತಾ ಇದಾರೆ ಅಂತ ಬಂದು ಇಲ್ಲಿ ಹೇಳ್ಬೇಕು. ಇಷ್ಟ ಹೇಳ್ಬಾರ್ದು ನೀವು.
ಅವ್ನಿಗೆ ನೀವು ಕೇಳಿದ್ರ ರೀ, ನಾನ್ ಬಂದ್ ಕೇಳಲಿಲ್ಲ. ಆವಾಗ ನೀವು ಕೇಳಿದ್ರು, ನೀವು ಮುಂಚೆ ಕೇಳಿಲ್ಲ ಅವ್ರಿಗೆ.
ಡಾಕ್ಟರ್ ಎಷ್ಟೇ ನಾವು ಬರ್ತಾರೆ.
ಯಾಕೆ ನೀವು ಏನಕ್ಕೆ ಅವನ ಮೇಲೆ ಹಾಕ್ತಾ ಇದೀರಾ?
ಮೂರ್ ಜನ ಬರ್ತಾರೆ.
ಯಾರಿಗೂ ಕೇಳಿಲ್ಲ ರೀ ನೀವು.
ಮೂರ್ ಜನ ಬರ್ತಾರೆ.
ಯಾರಿಗೂ ಕೇಳಿಲ್ಲ ನೀವು. ನಾನ್ ಬಂದ್ ಕೇಳಿದ್ರೆ ನೀವು ಕೇಳಿದ್ದು, ನೀವು ಅಲ್ಲಿತ್ತು, ಅವ್ನು ಬಂದಿದಾರಲ್ಲ ಆ ಟೈಮಲ್ಲಿ.
ಮಗು ಇಂಜೆಕ್ಷನ್ ರೆಡಿ ಮಾಡ್ತಿದ್ದೆ, ನೀವೇ
ಏನು ಸುಳ್ಳು ಹೇಳ್ಬಾರ್ದು.
ಏನ್ ಅಲ್ಲಿ ಕೂತಿದ್ವಾ ಸರ್?
ಇಲ್ಲ, ಬೇಡ, ನಮ್ ಸುಳ್ಳು ಆಗಲ್ಲ, ಸುಳ್ಳು ಹೇಳ್ಬಾರ್ದು ಅಷ್ಟೇ.
कितना दिया तुम्हें? चीटी 10 रुपये रो इंच।
5 ರೂಪಾಯಿ 600.
ठहरो, एक लादा रे, चीटी 5 रुपए चल रहा उसका है।
10 10 ರೂಪಾಯಿ.
आया, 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 आया। कितने जने चीटे आले? कोई हाथ उठाओ भी। पूरे भी चीटे लिए।
कितने बजे?
हाँ?
कितने दी? 10 10 ರೂಪಾಯಿ. 10 10 ರೂಪಾಯಿ ಯಾರು? 10 10 ರೂಪಾಯಿ ಅಂತಲ್ಲ. ಎಲ್ಲಿ? ಸುಳ್ಳು ಹೇಳ್ತಾರ ನೀವು.
ಚಿಲ್ಲರೆ ಬರೋದು ನೀವು ರಶಲ್ಲಿ ಎಮರ್ಜೆನ್ಸಿ.
ए, ए, बात करना को आ इधर अब।
ಡೇಟ್.
तुम्हारा कहाँ गया सामने चल।
ಅಯ್ಯೋ ಜಾಗ.
ತಗೊಳ್ಳೋರು ಮೊದಲು ಒಂದ್ ದಿವಸ ಮುಂಚೆ ಲೀವ್ ಲೆಟರ್ ಕೊಡ್ಬೇಕಲ್ಲ. ಏನು ಕೊಡ್ತಿದ್ರೆ ಮತ್ತೆ ಏನು ಆಬ್ಸೆಂಟ್ ಅಂತ ತಾನೇ ಅರ್ಥ. ಅಟೆಂಡೆನ್ಸ್ ಯಾರು ನೋಡೋರು ಇವರು? ಮತ್ತೆ ಆಗ್ಲೇ ಬರೀಬೇಕಲ್ಲ ಅಟೆಂಡೆನ್ಸ್.
ಎಲ್ಲ ಸೆಟ್ಟಿಂಗ್ ಅಣ್ಣ, ಎಲ್ಲ ಸೆಟ್ಟಿಂಗು. ಅವ್ರು ಅವ್ರಿಗೆ ಹೆಲ್ಪ್ ಮಾಡ್ತಾರೆ, ಅವ್ರು ಅವ್ರಿಗೆ ಹೆಲ್ಪ್ ಮಾಡ್ತಾರೆ.
ನಾಳೆ ಬಂದು ಸಿಗ್ನೇಚರ್ ಮಾಡ್ಕೋತಾರೆ. ಇವತ್ತುದು ನಾಳೆದು ಎಲ್ಲ ಕರೆಕ್ಟ್ ಆಗ್ಬಿಟ್ಟು ಸಿಗ್ನೇಚರ್ ಮಾಡಿದ್ರೆ duty report, attendance shortage.
Total doctor ಎಷ್ಟು ಇರೋದಿಲ್ಲಿ?
ಸಾಹೇಬ್ರೆ, ಬಯೋಮೆಟ್ರಿಕ್ ಬಿಟ್ಟಾಕಿ.
ಟೋಟಲ್ ಎಷ್ಟಿದ್ದಾರೆ ಡಾಕ್ಟರ್ ಇಲ್ಲಿ? ಡಾಕ್ಟರ್ಸ್ ಎಷ್ಟಿದ್ದಾರೆ? OPD ಎಷ್ಟಿದೆ ಇಲ್ಲಿ? ಓಕೆ.
बोलो आपको।
ಇದು wrightnews.